ಹಾಯ್ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತು 8 ಗಂಟೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾಡ್ತಾ ಇರೋ ಇವತ್ತು ಏನು ಟಾಪಿಕ್ ಅಂತ ಅಂದರೆ, ನಾನಿವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನು ಮಾಡ್ತೀನಿ, ವೆಯ್ಟ್ ಲಾಸಲ್ಲಿ ಇರೋದ್ರಿಂದ ಏನೇನು ಮಾಡ್ತೀನಿ, ಏನೇನು ತಿಂತೀನಿ ಅಂತ ತೋರಿಸ್ಬೇಕಾಗಿತ್ತು. ಸೊ ಇವತ್ತು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ಗೆ ಎಲ್ಲ ರೊಟೀನ್ ಮುಗ್ದಿದೆ, ಎಕ್ಸಸೈಸ್ ಆಗಿರ್ಬೋದು ಎಲ್ಲ, ಅದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ವಿಡಿಯೋದ್ರಲ್ಲಿ ಅದನ್ನು ಕ್ಯಾಪ್ಚರ್ ಮಾಡಿ ನಾನು ಹಾಕ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಿ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ನಿನ್ನೆ ಆಲ್ರೆಡಿ 69 ಸಬ್ಸ್ಕ್ರೈಬರ್ಸ್ ಏನೋ ಇದ್ರು, ಆಲ್ರೆಡಿ ಇಬ್ಬರು ಎಗರ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಹೋಗ್ತಾರೆ ಅಂತ ಗೊತ್ತಿಲ್ಲ. ಕೊಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊತಾರೆ ಏನೋ ಗೊತ್ತಿಲ್ಲ. ಒಬ್ರಿಗೊಬ್ರು ಸಪೋರ್ಟ್ ಅಂತೂ ಮಾಡಲ್ಲ. ಸೊ ನಮ್ಮ ಎಫರ್ಟ್ ನಾವು ಹಾಕ್ತಿದ್ದೀವಿ, ನೋಡೋಣ. ಇವಾಗ ಫಸ್ಟು ಡಿಟಾಕ್ಸ್ ಡ್ರಿಂಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬೀಟ್ರೋಟ್ ಜ್ಯೂಸ್ ಮಾಡ್ತಾ ಇದ್ದೀನಿ, ಬನ್ನಿ ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಸೊ ಬೀಟ್ರೋಟ್ ಜ್ಯೂಸ್ ಒಂದೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಕ್ಯಾರೆಟು ಇದೆ. ಕ್ಯಾರೆಟು ಬೀಟ್ರೋಟ್ ಜ್ಯೂಸ್ ಎರಡು ಮಾಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಕ್ಯಾರೆಟು ಬೀಟ್ರೋಟ್ ಜ್ಯೂಸ್ ಎರಡು, ಇದಕ್ಕೇನು ಮಿಕ್ಸ್ ಮಾಡಲ್ಲ, ಸ್ವಲ್ಪ ಸಾಲ್ಟ್ ಹಾಕೊತೀನಿ ಅಷ್ಟೇ. ನಾನು ಏನು ಇನ್ನು ಮಸಾಲಾಸ್ ಏನೂ ಹಾಕ್ಕೊಳ್ಳಲ್ಲ ಅಷ್ಟೇ. ನಾನು ಅರ್ಧ ಕಟ್ ಮಾಡ್ಕೊತೀನಿ ಅಷ್ಟೇ. ಏನು ಮಾಡೋಣ, ಫುಲ್ಲೆಲ್ಲ ತಿನ್ನೋಕ್ಕಾಗಲ್ಲ ಅದನ್ನು. ಏನಪ್ಪ ಅಂದರೆ ಸಬ್ಸ್ಕ್ರೈಬರ್ಸ್ ಎಲ್ಲ ಆಗಿರ್ತಾರೆ. ಸೊ ನಿನ್ನೆ ಬಂದು 30 ಸಬ್ಸ್ಕ್ರೈಬರ್ಸ್ ಇದ್ದರು, ಇವತ್ತು 70 ಸಬ್ಸ್ಕ್ರೈಬರ್ಸ್ ಇದ್ದರು. ಮಾರ್ನಿಂಗ್ ಎದ್ದು ನೋಡೋಷ್ಟ್ರೊಳಗೆ ಆಲ್ರೆಡಿ ಇಬ್ಬರು ಎಲ್ಲ ಎಗರ್ಕೊಬಿಟ್ಟಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಅದು ಯಾಕೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನನ್ನ ಕಡೆಯಿಂದ ಏನೋ ವಿಡಿಯೋ ಇಷ್ಟ ಆಗ್ತಿಲ್ಲ, ಮತ್ತೆ ಮಾಡ್ಕೋಬಾರ್ದು. ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತೆ ಮಾಡ್ಕೊಂಡು ಆ ಥರ ಹೋಗ್ಬಿಟ್ರೆ. ನಾವು ಈ ಥರ ಎಲ್ಲ ಯಾವತ್ತೂ ಡಿಟಾಕ್ಸ್ ಡ್ರಿಂಕು ಅದು ಇದು ಅಂತ ಏನು ಮಾಡಿದವರೇ ಅಲ್ಲ. ಸೊ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಹೆಲ್ತು ತುಂಬ ಹದಗೆಟ್ಬಿಟ್ಟಿತ್ತು. ಸೊ ಅದರಿಂದ ಹೊರಗಡೆ ಬರೋದಕ್ಕೋಸ್ಕರ ಈ ರೊಟೀನ್ ಎಲ್ಲ ಫಾಲೋ ಮಾಡ್ತಾ ಇರೋದು.
ಏನು 15 ಡೇಸ್ಗೆ ಒಂದ್ಸಲಿ, 1 ಮಂತ್ ಒಂದ್ಸಲಿ ಹಾಸ್ಪಿಟ್ಲಿಗೆ ಹೋಗಬೇಕು. ಇಲ್ಲಾಂದರೆ ನನಗೆ ಆ ತಿಂಗಳು ಕಳೆಯೋದೇ ಇಲ್ಲ ಅಂತಲೇ ಅಲ್ಲಿಗೆ ಅರ್ಥ. ಆ ಥರ ಆಗಿತ್ತು. ಈಗ ಈ ಥರ ಎಲ್ಲ ರುಟೀನ್ ಸ್ಟಾರ್ಟ್ ಮಾಡಿದಾಗಿಂದ ಆಲ್ರೆಡಿ 3 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬಂದಿದೆ. ನಾನು ಹುಷಾರಿಲ್ದಂಗಾಗಿ ಒಂದು ನೆಗಡೆ ಬಂದ್ರೂ ಬೆಳಗ್ಗೆನೆ ಹೊರ್ಟೋಗ್ಬಿಟ್ಟಿರ್ತದೆ, ಆ ಥರ ಆಗ್ಬಿಟ್ಟಿದೆ. ಸೊ ಈಗ ಟಿಫನ್ನಿಗೆ, ಟಿಫನ್ ಒಬ್ರೊಬ್ರ ಕಡೆ ನಾಷ್ಟ ಅಂತಾರೆ, ಒಬ್ರು ಟಿಫನ್ ಅಂತಾರೆ, ಬ್ರೇಕ್ಫಾಸ್ಟ್ ಅಂತೀರಾ, ಏನಾದರೂ ಅಂದ್ಕೊಳ್ಳಿ. ನಾವು ಟಿಫನ್ ಅಂತಲೇ ಅನ್ನೋದು. ಓಟ್ಸಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ, ಓಟ್ಸ್ ಪಲಾವ್. ನಿಜ ವೆಯ್ಟ್ ಲಾಸಲ್ಲಿ ಮೂರೊತ್ತು ಓಟ್ಸ್ ತೊಗೊಳೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಪ್ರೋಟೀನ್ ಅಂತ ಬೇರೆದೇನು ತಗೊಳ್ಳೋದೇ ಬೇಕಾಗಿಲ್ಲ. ಬಟ್ ಹೀಟ್ ಇರೋರ್ಗಂತೂ ಮುಗೀತು ಕತೆ. ಒನ್ ಟೈಮ್ ತಗೋಬೇಕಷ್ಟೆ. ಹೀಟ್ ಇರೋರು, ಹೀಟ್ ಮೈ ಇರೋರು, ನೀವು ಅದೇನೋ ಅಂತಾರಲ್ಲ, ತಂಪಿರೋರು ಬೇಕಾದ್ರೆ ನೀವು ಮೂರೊತ್ತು ಅದೇ. ನೈಟ್ ಮಾತ್ರ ಓಟ್ಸಲ್ಲಿ ತಿನ್ನೋಂಗಿಲ್ಲ, ಸ್ಮೂದಿ ಮಾಡ್ಕೊಂಡು ಕುಡಿಬೇಕು. ನಾನು ನೈಟ್ ಅದೇ ಮಾಡ್ತೀನಿ, ನಿಮ್ಗೆ ನೈಟ್ ಅದೇ ತೋರಿಸ್ತೀನಿ.
ಅರಿಗೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಸಾಲ್ಟ್ ಹಾಕ್ಕೊತೀನಿ ಒಂದು ಸ್ವಲ್ಪ. ಈಗ ನಮ್ಮ ಬೀಟ್ರೋಟ್ ಜ್ಯೂಸ್ ರೆಡಿಯಾಗಿದೆ.
ನಾನು ವಾರದಲ್ಲಿ ಈ ಜ್ಯೂಸನ್ನ 3 ಟೈಮ್ಸ್ ತೊಗೊತೀನಿ ಅಷ್ಟೇ. ದಿನ ಒಂದೊಂದು ಬೇರೆ ಬೇರೆ ಇರುತ್ತೆ.
ತೊಗೊಂಡಿದ್ದೀನಿ ಅಂತ 1 ಕಪ್ಪಷ್ಟು ಓಟ್ಸ್ನ ತೊಗೊಂಡಿದ್ದೀನಿ. ನನಗೆ ಇಷ್ಟ ಆದರೆ ಸಾಕಾಗುತ್ತೆ. ಸೊ ನಿಮಗೆ ಎಷ್ಟು ಬೇಕೋ ತರಕಾರಿ ಇಷ್ಟೇ ಹಾಕೋಬೇಕು ಅಂತೇನಲ್ಲ, ನಿಮ್ಮಲ್ಲಿ ಏನೇನು ತರಕಾರಿ ಇರುತ್ತೋ ಎಲ್ಲ ಹಾಕ್ಕೋಬೋದು. ಸೊ ನನ್ನ ಹತ್ರ ಇಷ್ಟಿತ್ತು, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ, ಸಾಕು. ಆಯಿಲ್ ಹಾಕ್ಕೊತಿದ್ದೀನಿ. ಸೊ ಡೈರೆಕ್ಟ್ ಜೀರಿಗೆ ಹಾಕ್ತಿದ್ದೀನಿ. ಮತ್ತು ನಿಜ ಕಷ್ಟ ಕಣ ಎರಡು ಕಡೆ. ನೀವು ಬಟಾಣಿ ಕೂಡ ಹಾಕ್ಕೋಬೋದು, ನಾನು ಬಟಾಣಿ ಹಾಕ್ತಾ ಇಲ್ಲ. ಸೊ ನೀವು ಹಾಕ್ಕೋಬೋದು ಬಟಾಣಿನ. ಈರುಳ್ಳಿ ಹಾಕ್ಕೊತಿದ್ದೀನಿ, ಆನಿಯನ್, ಟೊಮೊಟೊ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಓಟ್ಸ್ನ ತೊಗೊಂಡಿದ್ನಲ್ಲ, ಎಲ್ಲ ಹಾಕ್ಕೊಂಡಿದ್ದೀನಿ. ನನಗೆ ಏನೇನು ಬೇಕೋ ಅದು ಮಸಾಲಾಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ಗರಂ ಮಸಾಲ ಏನು ಬೇಕಾದ್ರೂ ಹಾಕ್ಕೋಬೋದು. ಹಾಕ್ಕೊತಿದ್ದೀನಿ. ಇದನ್ನು ಒಂದು 6 ಮಿನಿಟ್ಸ್ ಬೇಯಿಸ್ಕೊತೀನಿ. ಕೂಗ್ಸಲ್ಲ, ಯಾಕೆ ಅಂದರೆ ಕೂಗಿಸ್ಬಿಟ್ರೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ಈಗ ರೆಡಿಯಾಗಿದೆ, ನಾನು ಆಫ್ ಮಾಡ್ಕೊಳ್ತೀನಿ. ಗೈಸ್, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ಏನಪ್ಪ ಹೇಳ್ಬೇಕಾಗಿರೋದು ಅಂತ ಅಂದರೆ, ಸೊ ನೀವು ಯಾರಿಗೂ ಅವ್ರೇನಾದರೂ ದಪ್ಪ ಇದ್ದರೆ ಮತ್ತು ಅವರು ಮುಂಚೆ ಸಣ್ಣ ಇರ್ತಾರೆ, ಈಗ ದಪ್ಪ ಆಗಿರ್ತಾರೆ, ಅವ್ರನ್ನ ನೀವು ಏನು ಈಗ ಮುಂಚೆ ಅಷ್ಟು ಸಣ್ಣ ಇದೆ, ಈಗ ಇಷ್ಟು ದಪ್ಪ ಆಗಿಬಿಟ್ಟಿದ್ಯಾ, ತಿಂದು ತಿಂದು ದಪ್ಪ ಆಗ್ಬಿಟ್ಟೈತೆ, ಅದು ಇದು ಅಂತ ಹೇಳಕ್ಕೆ ಹೋಗ್ಬಿಡ್ರಿ. ಇದು ನನಗಂತ ಆಗಿರೋ ಅನುಭವ ಅಂತಲೇ ಅಲ್ಲ, ಬೇರೆಯವ್ರಿಗೆ ಆಗಿರುತ್ತೆ, ಬೇರೆಯವ್ರು ಎಷ್ಟೋ ಜನಕ್ಕೂ ಆಗಿದೆ. ಯಾಕೆಂದರೆ ಅವ್ರೇನು ತಿಂದು ತಿಂದು ಏನು ದಪ್ಪ ಆಗಿರಲ್ಲ. ಸೊ ಅವರಿಗೂ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಅಂತ ಆಗಿರುತ್ತೆ. ಅನ್ಹೆಲ್ದಿ ಫುಡ್ ಆಗಿರ್ಬೋದು. ಈಗಿನ ಇದ್ರಲ್ಲಿ ಗೊತ್ತು, ಎಂಥವ್ರಿಗೆ ಆಗಲಿ ಕ್ರೇವಿಂಗ್ಸ್ ಅನ್ನೋದು ತಡೆಯೋಕ್ಕಾಗಲ್ಲ. ನಾನು ನೋಡಿರೋ ಪ್ರಕಾರ ಎಷ್ಟೋ ಜನ ಈ ಮುಂಚೆ ಆ ಥರ ಇತ್ತೇನೋ ಗೊತ್ತಿಲ್ಲ, ಆದರೆ ಈಗಿನ ಇದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ದಪ್ಪ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಅನ್ಹೆಲ್ದಿ ಫುಡ್ಡಿಂದ ಇರ್ತಾರೆ ಗೊತ್ತು, ಮತ್ತು ಅವ್ರಿಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಅನ್ನೋದಿರುತ್ತೆ, ಅದಕ್ಕೋಸ್ಕರ ಅವರು ದಪ್ಪ ಆಗಿರ್ತಾರೆ. ತಿಂದು ತಿಂದೇನು ದಪ್ಪ ಆಗಿರಲ್ಲ.
ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಅಂದರೆ, ಎಷ್ಟೋ ಜನಕ್ಕೆ ಅದು ಫೀಲ್ ಆಗಿರುತ್ತೆ, ನನಗೂ ಕೂಡ ಅಷ್ಟೇ. ಅದಕ್ಕೋಸ್ಕರ ಪ್ಲೀಸ್ ಯಾರಿಗೂ ಬಾಡಿ ಶೇಮಿಂಗ್ನ ಮಾಡೋಕ್ಕೆ ಹೋಗಬೇಡಿ, ಇದೊಂದು ಕೇಳ್ಕೊತೀನಿ ನಿಮ್ಮ ಹತ್ರ.
ಗೈಸ್, ಈಗ ನಾನು ಒಂದು ಬೌಲಷ್ಟು ಅದೆಷ್ಟು ತೊಗೊಂಡಿದ್ನೋ ಅಷ್ಟು ಪಲಾವ್ನ ಹಾಕ್ಕೊಂಡಿದ್ದೀನಿ. ಒಂದಿಷ್ಟು ಸೌತೆಕಾಯಿನ ಇಟ್ಕೊಂಡಿದ್ದೀನಿ. ಇವತ್ತು ಪ್ರೋಟೀನ್ ತೊಗೊಂಡಿಲ್ಲ. ಯಾಕೆ ಪ್ರೋಟೀನ್ ತೊಗೊಂಡಿಲ್ಲ ಅಂದರೆ ಓಟ್ಸಲ್ಲೇನೆ ಪ್ರೋಟೀನ್ ಜಾಸ್ತಿನೇ ಇರುತ್ತೆ. ಸೊ ಹಂಗಾಗಿ ನಾನು ಪ್ರೋಟೀನ್ ಏನು ತೊಗೊಂಡಿಲ್ಲ. ಇಷ್ಟು ನನಗೆ ಪ್ರೋಟೀನ್ ಸಾಕಾಗುತ್ತೆ. ಹುರುಳಿಕಾಳನ್ನ ನೆನೆಸಿ ಇಟ್ಕೊತಿದ್ದೀನಿ ಮಧ್ಯಾಹ್ನ ಮಾಡೋದಕ್ಕೆ. ಗೈಸ್, ಈಗ ಟೈಮ್ ಬಂದು 2 ಗಂಟೆ ಆಗಿದೆ. ಸೊ ನಾನು ಕೂಡ ಇಷ್ಟೊತ್ತು ಓದ್ಕೊಂಡು ಈಗ ಎದ್ದು ಬಂದಿದ್ದೀನಿ. ಲಂಚ್ಗೆ ಪ್ರಿಪೇರ್ ಮಾಡ್ಕೊಳೋಣ ಅಂತ. ಲಂಚ್ ಅಂತ ಏನು ಬೇರೆ ರೈಸ್ ಐಟಮ್ಸ್ ಆಗಲಿ ಲಂಚ್ಗೆ ಕಾಳು ಮತ್ತು ಸೌತೆಕಾಯಿ, ಕ್ಯಾರೆಟ್ ತೊಗೊತೀನಿ ಅಷ್ಟೇ. ಸೊ ಇದೇ ಲಂಚು. ಸ್ವಲ್ಪ ಕಾಳು ತೊಗೊಂಡಿದ್ದೀನಿ, ಸೌತೆಕಾಯಿ, ಕ್ಯಾರೆಟು, ಇಷ್ಟೇ ಇವಾಗ ತಿನ್ನೋದು. ನೀವು ಈ ಕಾಳಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಕಾಳಲ್ಲಿ ಇದೇ ತೊಗೋಬೇಕು ಅಂತೇನಿಲ್ಲ. ಹೈ ಪ್ರೋಟೀನ್ ಇರೋದು ಹೆಸ್ರು ಕಾಳು ಮತ್ತು ಇದು ರಾಜ್ಮಾ ಅಂತ ಇನ್ನೊಂದು ಬರುತ್ತೆ, ನಾನು ಇನ್ನೊಂದು ಸತಿ ತೋರಿಸ್ತೀನಿ. ರಾಜ್ಮಾ ಹೈ ಪ್ರೋಟೀನ್ ಅಂದರೆ ಅದರಲ್ಲೇ ಇರುತ್ತೆ. ನಾನು ರಾಜ್ಮಾ ಎಲ್ಲ ಕಾಳುಗಳು ತೊಗೊತೀನಿ, ಒಂದೊಂದು ದಿನ ಒಂದೊಂದು ತೊಗೊತೀನಿ. ಜಾಸ್ತಿ ಹುರುಳಿಕಾಳು, ಹೆಸ್ರು ಕಾಳು ಮತ್ತು ರಾಜ್ಮಾ ತೊಗೊತೀನಿ ನೋಡಿ. ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಇವಾಗ ಬಂದು 5 ಓ ಕ್ಲಾಕ್ ಆಗಿದೆ. ಬಟ್ ನಾನು ಯಾವಾಗೂ ತಿನ್ನಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ನ. ಬಟ್ ಏನಕ್ಕೋ ಇವತ್ತು ಹೊಟ್ಟೆ ಹಸಿತಾ ಇದೆ, ಅದಕ್ಕೋಸ್ಕರ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಾಡ್ಕೊತಿದ್ದೀನಿ. ಅದರಲ್ಲಿ ಕಡಲೆ ಬೀಜನ ಹುರಿದು ಇಟ್ಕೊಂಡಿದ್ದೆ. ನೀವು ಸಿಪ್ಪೆ ಬಿಡಿಸಿ ಬೇಕಾದ್ರೆ ಹಾಕ್ಕೋಬೋದು, ನಾನು ಹಾಗೆ ಹಾಕ್ಕೊತೀನಿ. ಈಗ ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ.
ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಿಮಗೇನು ಬೇಕೋ ಅದೆಲ್ಲ ಸ್ಪೈಸಸ್ ಹಾಕ್ಕೊಳ್ಳಿ. ನನಗೆ ಎರಡೇ ಸಾಕು, ನನಗೆ ರೆಡಿಯಾಗಿದೆ. ಅದಕ್ಕೆ ಲೆಮನ್ ಕೂಡ ಹಿಂಡ್ಕೋಬೋದು, ನನ್ನ ಹತ್ರ ಖಾಲಿಯಾಗಿದೆ. ಸೊ ಅದು ನೈಟ್ ಡಿನ್ನರ್ಗೆ ನಾನೇನು ತೊಗೊಳಲ್ಲ ಅಂತ ಹೇಳಿದ್ನಲ್ಲ, ಸ್ಮೂದಿ ತೊಗೊತೀನಿ ಅಂತ, ಡ್ರೈ ಫ್ರೂಟ್ಸ್ದು. ಸೊ ಈಗ ನಾನು ಈ ಪಂಪ್ಕಿನ್ ಸೀಡ್ಸ್ನ ಹಾಕ್ಕೊತಿದ್ದೀನಿ. ವಾಲ್ನಟ್ಟು, ಇದು ಬ್ಲ್ಯಾಕ್ ದ್ರಾಕ್ಷಿ ಮತ್ತು ಡ್ರೈ ಆರೆಂಜು ಅದರಲ್ಲೇ ಬಂದಿತ್ತು. ಹಾಗಾಗಿ ಈಗ ಇದನ್ನು ನಾನು 2 ಅವರ್ಸ್ ನೆನೆಸ್ಕೊತೀನಿ. ಸೊ ಗೈಸ್, ಸಾರಿ, ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಬರೀ ಇದೇ ಆಗ್ತಿದೆ, ಮರ್ತು ಮರ್ತು ಹೋಗೋದು. ಆಗ ಆವಾಗಲೇ ಏನೇನು ನಾನು ನೆನೆಸಿಡೋದಕ್ಕೆ ಕೇಳಿದ್ನೋ ಅದನ್ನು ಗ್ರೈಂಡ್ ಮಾಡಿ ತಗೊಳ್ಳೋದಷ್ಟೇ. ನೀವು ಬೇಕಾದರೆ ಬೆಲ್ಲ ಕೂಡ ಹಾಕ್ಕೋಬೋದು. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.